ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಕರ್ನಾಟಕ ಟೆಲಿವಿಷನ್ ಸ್ಪೋರ್ಟ್ಸ್ ಕ್ಲಬ್ನ ಕಾನೂನು ಬಾಹಿರ ಕಾರ್ಯ, ಡೆಪ್ಯೂಟಿ ರಿಜಿಸ್ಟ್ರಾರ್ ಅವರ ಮೌನಕ್ಕೆ ಕಾರಣ ಏನು? ಕರ್ನಾಟಕ ಟೆಲಿವಿಷನ್ ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯಕಾರಿ ಸಮಿತಿಯ 5 ವರ್ಷದ ಅವಧಿ ಕಳೆದ ಡಿಸೆಂಬರ್ಗೆ ಮುಗಿದಿದ್ದರೂ ಸಹ ಕೆಲವರು ಬೈಲಾವನ್ನು ಧಿಕ್ಕರಿಸಿ ಹೊಸ ಕಾರ್ಯಕಾರಿ ಸಮಿತಿಯನ್ನು ರಚಿಸಿಕೊಂಡು ಅಂದಾದುಂದಿ ವ್ಯವಹಾರ ನಡೆಸುತ್ತಿರುವುದು ಹಲವು ಸಂಘ ಸಂಸ್ಥೆಗಳ ಹುಬ್ಬೇರಿಸುವಂತೆ ಮಾಡಿದೆ. ಚುನಾಯಿತ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿಯನ್ನೇ ಅಮಾನತ್ತು ಮಾಡಿರುವ ಈ ನವೀಕೃತ ಕಾರ್ಯಕಾರಿ ಸಮಿತಿಯು ಎಲ್ಲ ವ್ಯವಹಾರಗಳನ್ನು ನಗದಿನ ರೂಪದಲ್ಲಿಯೇ ಮಾಡುತ್ತಿದ್ದು, ಸಂಸ್ಥೆಯಲ್ಲಿ ಸಂದಾಯವಾದ ಅಷ್ಟೂ ಹಣವನ್ನು ಬ್ಯಾಂಕಿಗೆ ಪಾವತಿಸದೆ ತಮ್ಮದೇ ಉಳಿಸಿಕೊಂಡಿರುವುದಲ್ಲದೆ ಕ್ಲಬ್ಬಿಗೆ ಬೇಕಾದ ಲಿಕ್ಕರ್ ಮೊದಲಾದವನ್ನು ಬೇರೆಯವರ ಖಾತೆಯ ಮೂಲಕ ಎಕ್ಸೈಸ್ ಇಲಾಖೆಗೆ ಸಂದಾಯ ಮಾಡಿ ಅಬಕಾರಿ ಇಲಾಖೆಯ ಕಣ್ಣಿಗೆ ಮಣ್ಣು ತೂರುತ್ತಿರುವ ಅಕ್ಷಮ್ಯ ತಪ್ಪೆಸಗುತ್ತಿದೆ. ಇಷ್ಟೆಲ್ಲ ಹಗರಣ ನಡೆಯುತ್ತಿರುವುದು ಸಂಘ ಸಂಸ್ಥೆಗಳ ಡೆಪ್ಯೂಟಿ ರಿಜಿಸ್ಟ್ರಾರ್ ಅವರ ಗಮನಕ್ಕೆ ಬಂದಿದ್ದರೂ ಸಹ ಅವರು ಸರ್ವಸದಸ್ಯ ಸಭೆ ಕರೆದು ಚುನಾವಣೆ ನಡೆಸಲು ಅನುಮತಿಸಲಾಗಲಿ, ಆದೇಶ ನೀಡಲಾಗಲಿ ಮುಂದಾಗುತ್ತಿಲ್ಲ ಎಂಬುದನ್ನು ಗಮನಿಸಿದರೆ ಅವರೂ ಕೂಡ ಈ ಹಗರಣದಲ್ಲಿ ಪಾಲುದಾರರಾಗಿರಬಹುದೇ ಎಂಬ ಅನುಮಾನ ಸಹಜವಾಗಿಯೇ ಮೂಡುತ್ತಿದೆ. ಈ ಕುರಿತು ಸಂಘದ ಕಾರ್ಯದರ್ಶಿಯಾಗಿದ್ದ ರವಿಕಿರಣ್ ಏನು ಹೇಳಿದ್ದಾರೆ ಕೇಳಿ.
ನಮಸ್ಕಾರ, ನಾನು ರವಿಕಿರಣ್. ಇದೀಗ ನಮ್ಮ ಟೆಲಿವಿಷನ್ ಕಲ್ಚರಲ್ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ನಡೀತಿರೋ ಕೆಲವು ಘಟನೆಗಳ ಬಗ್ಗೆ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ಇದು 2003ರಲ್ಲಿ ಶುರುವಾಗಿ ಇಲ್ಲಿವರೆಗೂ ಚೆನ್ನಾಗಿ ನಡೀತಾನೆ ಬಂದಿದೆ. ಅಲ್ಲಿಂದನೂ ನಾನೇ ಸೆಕ್ರೆಟ್ರಿ ಆಗಿದ್ದೆ. ಯಾಕಂದರೆ ಹಲವಾರು ಕಾರಣಗಳಿಂದ ಯಾರೂ ಅಪೋಸಿಷನ್ ನಿಂತ್ಕೊಳ್ಳಿಲ್ಲ, ಆಮೇಲೆ ಸಾಲ ಇತ್ತು ಅಂತ ಅದರ ಹೊರೆ ಹೊರಕ್ಕೆ ಯಾರೂ ಇಷ್ಟಪಡಲಿಲ್ಲ. ಎಲ್ಲ ಸೆಟ್ಲಾದ ಮೇಲೆ ನಾವು ಬರೋಣ ಅಂತ ಯೋಚನೆ ಮಾಡಿದರೆ ನಾವು ಬಹುಶಃ ಹೋದ ಸಲ 2018ರಲ್ಲೂ ಎಲೆಕ್ಷನ್ ಆಗಿತ್ತು. ಅಲ್ಲೂ ಅನ್ಅಪೋಸ್ಡ್, ಯಾರೂ ನಾವು ಟೈಮ್ ಕೊಟ್ಟಿದ್ದು ಯಾರೂ ಬಂದು ನಾಮಿನೇಷನ್ ಫೈಲ್ ಮಾಡಲಿಲ್ಲ. ಈಗ ಡಿಸೆಂಬರಲ್ಲಿ ನಮ್ಮ ಟರ್ಮ್ ಎಲ್ಲ ಮುಗಿದೋಯ್ತು. ಅಂದರೆ ನೆಕ್ಸ್ಟ್ ಎಲೆಕ್ಷನ್ ಆಗೋ ತನಕ obviously secretary and president caretaker ಆಗಿರ್ತಾರೆ. ಅದಾದಮೇಲೆ ಎಲೆಕ್ಷನ್ ಆದಮೇಲೆ ಯಾರು ಗೆಲ್ತಾರೋ ಅವ್ರ ಕೈಗೆ ನಾವು ಬಿಟ್ಕೊಡ್ತೀವಿ. ಸ್ವಲ್ಪ ಡಿಲೇ ಆಗಿದ್ದರಿಂದ ಏನಾಯಿತು, ಜನರಲ್ ಬಾಡಿ ಮತ್ತು ಎಲೆಕ್ಷನ್ಸ್ ಅನೌನ್ಸ್ ಮಾಡೋದು. ನಾನೇನೋ ರೆಡಿಯಾಗಿದ್ದೆ, ಮಿಕ್ಕಿದ್ದ ನನ್ನ ಜೊತೆ ಇದ್ದಿದ್ದ ಕಮಿಟಿ ಮೆಂಬರ್ಸ್ಗೆ ಬಹುಶಃ ಏನು ಅನ್ನಿಸ್ತು ಏನೋ, ಟೈಮ್ ಮುಗಿದೋದ್ಮೇಲೂ ಹಂಗಾಮಿ ಟೈಮಲ್ಲೂ ಒಂದು ಕಮಿಟಿನ ರಚನೆ ಮಾಡಿಕೊಂಡವರು, which is societies rule ಪ್ರಕಾರ ಇಲ್ಲಿಗಲ್ಲು. ಅದನ್ನು ರಚನೆ ಮಾಡಿಕೊಂಡು ಇರೋ ಸೆಕ್ರೆಟ್ರಿನ ತೆಗೆದಾಕಿ ಬೇರೆ ಸೆಕ್ರೆಟ್ರಿನ ಹಾಕ್ಕೊಂಡು, ಇರೋ ಟ್ರೆಷರರ್ನ ತೆಗೆದಾಕಿ ಬೇರೆ ಟ್ರೆಷರರ್ನ ಹಾಕ್ಕೊಂಡು ಒಂದು ಕಮಿಟಿ ಮಾಡಿಕೊಂಡು, ಪ್ಲಸ್ ನನಗೆ ಎಲೆಕ್ಟೆಡ್ ಸೆಕ್ರೆಟರಿ, ನನಗೆ ಒಂದು ಅವ್ರಿಗೆ ಅಧಿಕಾರ ಇಲ್ಲದೆ ಹೋದರೂ ಒಂದು ಸಸ್ಪೆನ್ಷನ್ ಲೆಟ್ರ್ ಬೇರೆ ಕಳಿಸಿದ್ದಾರೆ, ನಮ್ಮ ಜಾಯಿಂಟ್ ಸೆಕ್ರೆಟರಿಗೂ ಕಳಿಸಿದ್ದಾರೆ, ಆ ಟ್ರೆಷರರ್ನು ಅನಾಮತ್ ಮಾಡಿದ್ದಾರೆ. ಯಾಕಂದರೆ ಅಮಾನತ್ ಮಾಡಿದ್ದಾರೆ.
ಬೇರೆ ಟ್ರೆಷರರ್ ಯಾರೋ ಇಷ್ಟು ದಿನ ಕ್ಲಬ್ಗೆ ಬರದೇ ಇರೋರನ್ನ ಒಬ್ಬರನ್ನ ಕರ್ಕೊಂಬಂದಿಟ್ಕೊಂಡು ಅವ್ರೀಗ ಆ ಕ್ಯಾಶ್ನೆಲ್ಲ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಅವ್ರು ಹಾಕಿದ್ರೆ ನಾನು ಸೈನ್ ಮಾಡಿದ್ರೆ ಮಾತ್ರ ಅದು ಚೆಲ್ಲುತ್ತೆ ಅನ್ನೋ ಕಾರಣಕ್ಕೆ ಅವ್ರ ಬ್ಯಾಂಕ್ ಅಕೌಂಟಿಗೆ ದುಡ್ಡೇ ಹಾಕ್ತಿಲ್ಲ. ನಮ್ಮಲ್ಲಿ ಬರ್ತಾ ಇರೋ ಡೈಲಿ ಕಲೆಕ್ಷನ್ಸ್ನ ಕಲೆಕ್ಟ್ ಮಾಡಿ ಕ್ಯಾಶಲ್ಲಿ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಎಕ್ಸೈಸ್ ಲೈಸೆನ್ಸಲ್ಲಿ ಅವರು ಬೇರೆಯವ್ರ ಅಕೌಂಟಿಂದ ದುಡ್ಡು ಕಳಿಸಿ ಎಕ್ಸೈಸ್ ಸ್ಟಾಕ್ ಎಲ್ಲ ತರಿಸ್ತಾ ಇದ್ದಾರೆ. ಟೋಟಲಿ ಇದು ಒಂದು ಇಲ್ಲಿಗಲ್ ಕೆಲಸ, ಇದು ಅಫೆನ್ಸ್ ಅಂತ ಅವ್ರಿಗೆ ಯಾಕೆ ಗೊತ್ತಾಗ್ತಿಲ್ಲ, ನನಗಂತೂ ಅರ್ಥ ಆಗ್ತಿಲ್ಲ. ಇದರಿಂದ ಇಷ್ಟು ಕಷ್ಟಪಟ್ಟು ನಡ್ಸ್ಕೊಂಬಂದು ಎಕ್ಸೈಸ್ ಲೈಸೆನ್ಸ್ ಅನ್ನೋದು ಈಗಿನ ಕಾಲದಲ್ಲಿ ಸಿಗೋದು ತುಂಬ ಕಷ್ಟ. ಅದಕ್ಕೇನಾದ್ರು ಪ್ರಾಬ್ಲಮ್ ಆಗ್ಬೋದಾ, ಸಸ್ಪೆಂಡ್ ಆಗ್ಬೋದಾ, ಲೈಸೆನ್ಸ್ ಅಂತ ಕ್ಯಾನ್ಸಲ್ ಆಗ್ಬೋದಾ ಅಂತ ನನಗೆ ಭಯ ಆಗ್ತಿದೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ದೊಡ್ಡ ಇದು. ಆಮೇಲೆ ನಾನೇನೇನೋ ಮಾಡಿದೆ, 2003 ಶುರುವಾದಾಗಿಂದ ನಾನು ಇದನ್ನು ಮಿಸ್ಯೂಸ್ ಮಾಡಿಕೊಂಡೆ ಅಂತ ಏನೇನೋ ಅಲಿಗೇಷನ್ಸ್ ಮಾಡಿದ್ದಾರೆ. ನನಗೆ ಒಂದೇ ಒಂದು ಲಾಜಿಕಲ್ ಪ್ರಶ್ನೆ, ನನ್ನ ಜೊತೆ ಈ 18-20 ವರ್ಷದಿಂದ ಇದ್ದವ್ರು ತಾನೇ ನೀವು, ನೀವುಗಳು ಆವಾಗಿಂದ ಯಾಕೆ ಚಕಾರ ಎತ್ತಲಿಲ್ಲ, ಆವಾಗಿಂದ ಯಾಕೆ ನನ್ನ ಕಂಟ್ರೋಲ್ ಮಾಡಲಿಲ್ಲ, ಆವಾಗಲೇ ಈಗ ಮಾಡಿರೋ ಕೆಲಸ ಪೊಲೀಸ್ ಸ್ಟೇಷನ್ಗಾಗಲಿ ಗೌರ್ಮೆಂಟ್ಗಾಗಲಿ ಯಾಕೆ ಬರೀಲಿಲ್ಲ, ಇಷ್ಟು ದಿನ ಯಾಕೆ ಸುಮ್ಮನೆ ಆದ್ರಿ? ಅಂದರೆ ಈಗ ಎಲೆಕ್ಷನ್ಸ್ ಬಂದಿದೆ ಅನ್ನೋ ಕಾರಣಕ್ಕೆ ಈ ರೀತಿ ಏನೋ ಅಲಿಗೇಷನ್ಸ್ ಮಾಡಿ ಅಲಿಗೇಷನ್ಸ್ ನಾನು ಕೆಟ್ಟ ಹೆಸರು ತರಿಸಿ ನೀವು ಎಲೆಕ್ಷನ್ನಲ್ಲಿ ಗೆದ್ಕೋಬೋದು ಅನ್ನೋ ಕಾರಣ ಇರ್ಬೋದೇನೋ, ನನಗದ್ರ ಬಗ್ಗೆ ಏನು ಅಭ್ಯಂತರ ಇಲ್ಲ. ಆದರೆ ಈ ರೀತಿ ಒಬ್ಬ ಇಷ್ಟೆಲ್ಲ ಮಾಡಿ ಸಂಸ್ಥೆ ಇವತ್ತಿರೋದಕ್ಕೆ ಕಾರಣ, ಮೇಜರ್ ಕಾರಣ ನಾನೇ ಅಂತ ಹೇಳ್ಬೋದು. ಬಟ್ ಒಂಚೂರಾದರೂ ಮರ್ಯಾದೆ ಕೊಡಬೇಕಲ್ಲ. ಇವತ್ತು ಈ ಸಂಸ್ಥೆ ಇಲ್ಲಿವರೆಗೂ ನಿಂತಿದೆ ಅಂದರೆ ಅದಕ್ಕೆ ಕಾರಣರಾದವ್ರಿಗೆ ಸ್ವಲ್ಪ ಗೌರವ ಕೊಡಬೇಕು, ಮರ್ಯಾದೆ ಕೊಡಬೇಕು. ಅದಿಲ್ಲದೆ ಇಷ್ಟೆಲ್ಲ ಅಲಿಗೇಷನ್ಸ್ ಮಾಡಿ ಈ ಸಂಸ್ಥೆ ಕಟ್ಟಿದ್ದೇ ನಾನು, ಈ ಸಂಸ್ಥೆಗೆ ಆಗಿರೋ ದುಡ್ಡನ್ನೆಲ್ಲ ಮನೆಗೆ ದೋಚ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ತಾ ಇದ್ದಾರಲ್ಲ, ಸ್ವಲ್ಪ ನಿಯತ್ತಿಲ್ಲ ಅವ್ರಿಗೆ. ಆಮೇಲೆ ಅವ್ರವ್ರದ್ದು ಅವ್ರವ್ರು ತೊಳ್ಕೊಳಕ್ಕೆ ನೋಡಬೇಕು. ಯಾಕಂದರೆ ಅವ್ರುಗಳ ಮೇಲೆ ಇರೋ ಅಲಿಗೇಷನ್ಸೇ ತುಂಬ ದೊಡ್ಡದು. ನಾನು ಅದನ್ನು ಬಿಚ್ಚಿಟ್ರೆ ಅದು ಭಯಂಕರ ಬೆಂಕಿ ಆಗ್ಬಿಡ್ತದೆ, ಆಮೇಲೆ ಅವ್ರ ಜೀವನ ಫುಲ್ ಹಾಳಾಗ್ಬಿಡುತ್ತೆ. ನನಗೆ ಇದಿಷ್ಟೇ ಇಲ್ಲ. ಆದರೂ ನನ್ನನ್ನು ಈ ರೀತಿ ಮಾಡಿರೋದು ಭಾಳ ತಪ್ಪು. ಒಂದು ವೇಳೆ ನಾನು ತಿರುಗಿ ಬಿದ್ದರೆ ಅದು ಭಾಳ ಯಾವುದೋ ಒಂದು ಮಟ್ಟಕ್ಕೆ ಮುಟ್ಟುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗಾಗೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಈಗ ಶುರು ಮಾಡಿದ್ದೀವಿ, ಚೆನ್ನಾಗಿ ನಡ್ಕೊಂಡು, ಹೀಗೆ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ನಾನಂತೂ ಆಸೆ ಪಡ್ತೀನಿ. Thank you.
ಈ ಕುರಿತು ಡೆಪ್ಯೂಟಿ ರಿಜಿಸ್ಟ್ರಾರ್ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದು ಸೂಕ್ತ ಎಂದು ಹಲವರು ಆಗ್ರಹಿಸಿದ್ದಾರೆ.